ಈ ಇಬ್ಬರು ನಟರು ಡೈರೆಕ್ಟರ್ ಮತ್ತು ಸ್ಟೋರಿ ಮೇಲಿರುವ ನಂಬಿಕೆಯಿಂದ ಸಿನಿಮಾಗೆ ಬಂಡವಾಳ ಹಾಕಿದ್ದಾರೆ. ಯಾರ ನಟರು, ಯಾವ ಸಿನಿಮಾ ಎಲ್ಲವನ್ನ ನೋಡೋಣ ಬನ್ನಿ. ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MANU ARTIFACTS YouTube channel. ನಮ್ಮ ಕಿಚ್ಚ ಸುದೀಪ್ ಮತ್ತು ರಾಕಿಂಗ್ ಸ್ಟಾರ್ ಯಶ್ ಅವರು ತಮ್ಮ ಗ್ಲೋಬಲ್ ಸಿನಿಮಾಗೆ ಸ್ವತಃ ಅವರೇ ಪ್ರೊಡಕ್ಷನ್ಗೆ ಕೈ ಜೋಡಿಸಿದ್ದಾರೆ. ಕಾರಣ, ಸಿನಿಮಾ ಇನ್ನೂ ದೊಡ್ಡ ಮಟ್ಟದಲ್ಲಿ ಬರಲಿ ಅನ್ನೋ ಒಂದು ಉದ್ದೇಶ, ಮತ್ತೊಂದು ಕಡೆ ಕತೆ ಮತ್ತು ಡೈರೆಕ್ಟರ್ ಮೇಲಿರುವ ನಂಬಿಕೆ. ಯಶ್ KGF series ನಂತರ ಮುಂದಿನ ಪ್ರಾಜೆಕ್ಟ್ ಕತೆ ಕಡೆ ತುಂಬಾ ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಜೊತೆಗೆ ಒಂದೊಳ್ಳೆ ಡೈರೆಕ್ಟರ್ನ ಚೂಸ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸಿನಿಮಾಗೆ ಬೇಕಾಗಿರುವಂತಹ ಎಲ್ಲ ಎಲಿಮೆಂಟ್ಸ್ ಕೂಡ ಮಾನ್ಸ್ಟರ್ ಮೈಂಡ್ ಪ್ರೊಡಕ್ಷನ್ ಹೌಸ್ ಮತ್ತು KVN ಕಡೆಯಿಂದ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಕಿಚ್ಚ ಸುದೀಪ್ ಅವರು ಕೂಡ ಒಂದೊಳ್ಳೆ ಔಟ್ಪುಟ್ಗೋಸ್ಕರ ಅನು ಭಂಡಾರಿ ಜೊತೆ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಾ ಕತೆ ಇಂಪ್ರೂವ್ಮೆಂಟ್ ಮಾಡಿಸಿದ್ದಾರೆ. ಅನು ಭಂಡಾರಿ BRB ಮೇಲೆ ಸಿಕ್ಕಾಪಟ್ಟೆ ಹೋಪಿಟ್ಟು ದೊಡ್ಡ ಮಟ್ಟದಲ್ಲಿ ಪ್ರೆಸೆಂಟೇಷನ್ಗೆ ರೆಡಿ ಮಾಡ್ತಿದ್ದಾರೆ ಕಿಚ್ಚ ಸುದೀಪ್ ಅವರು. ಈ ಪ್ರಾಜೆಕ್ಟ್ಗೆ ಪ್ರೈಮ್ ಶೋ ಜೊತೆ ಸುಪ್ರಿಯಾನ್ವಿ ಕೂಡ ಪ್ರೊಡಕ್ಷನ್ ಪಾರ್ಟ್ನರ್ ಆಗಿದೆ. ಮುಂದಿನ ದಿನಗಳಲ್ಲಿ ಈ ಎರಡು ಸಿನಿಮಾ ಕನ್ನಡ ಇಂಡಸ್ಟ್ರಿಗೆ ಬಿಗ್ ಬ್ರೇಕ್ ಕೊಡುತ್ತೆ ಅನ್ನೋದಕ್ಕೆ ಯಾವುದೇ ಸಂಶಯವಿಲ್ಲ.